ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 12 ಅಪವರ್ತಿಸುವಿಕೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 12.1 ಪ್ರಶ್ನೆ ಸಂಖ್ಯೆ 1 ಮತ್ತು 2ನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಬಿಡಿಸಿದ್ದೇವೆ. ಇವಾಗ ಪ್ರಶ್ನೆ ಸಂಖ್ಯೆ 3ನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ 3 ಅಪವರ್ತಿಸಿ ಅಂದರೆ 5 ಲೆಕ್ಕಗಳನ್ನ ಕೊಟ್ಟಾರ, ಇವುಗಳನ್ನ ಅಪವರ್ತಿಸಿ ಅಂತೇಳಿ ಹೇಳಿದಾರ. ಯಾವ ರೀತಿ ಅಪವರ್ತಿಸೋದು ಅಂತೇಳಿ ನೋಡೋಣ. ಅದರಲ್ಲಿ ಪ್ರಶ್ನೆ 1, x square plus x y plus 8x plus 8y. ದತ್ತ ಬೀಜೋಕ್ತಿಯ ಎಲ್ಲ ಪದಗಳಲ್ಲಿ ಯಾವುದೇ ಸಾಮಾನ್ಯ ಅಪವರ್ತನವಿಲ್ಲ, ಹಾಗಾಗಿ ಬೀಜೋಕ್ತಿಯ ಪದಗಳನ್ನು ಗುಂಪು ಮಾಡೋಣ. ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ವೈನ ಒಂದು ಗುಂಪಂತೆ ಮಾಡ್ತೀನಿ, 8x plus 8yಯನ್ನು ಇನ್ನೊಂದು ಗುಂಪಂತೆ ಮಾಡ್ತೀನಿ. ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ ಎಕ್ಸ್ ಇದೆ, ಹಾಗಾಗಿ ಎಕ್ಸ್ ಅಂತ ಬರ್ತೀನಿ. ಮತ್ತೇನು ಉಳಿಯುತ್ತೆ ಅಂದರೆ ಎಕ್ಸ್ ಪ್ಲಸ್ ವೈ ಉಳಿಯುತ್ತದೆ. ನೆಕ್ಸ್ಟು ಪ್ಲಸ್ಗೆ ಪ್ಲಸ್ಸು, ಇವೆರಡು ಪದಗಳ ಸಾಮಾನ್ಯ ಅಪವರ್ತನ 8. ನೆಕ್ಸ್ಟ್ ಇದರಲ್ಲಿ ಏನು ಉಳಿಯುತ್ತೆ ಅಂದರೆ ಎಕ್ಸ್ ಪ್ಲಸ್ ವೈ ಉಳಿಯುತ್ತದೆ. ನೆಕ್ಸ್ಟು ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ ಎಕ್ಸ್ ಪ್ಲಸ್ ವೈ, ಇಲ್ಲೇನು ಉಳಿಯುತ್ತೆ ಅಂದರೆ ಎಕ್ಸ್ ಪ್ಲಸ್ 8 ಉಳಿಯುತ್ತದೆ. ಅಂದರೆ ಆದ್ದರಿಂದ x square plus x y plus 8x plus 8y ಬೀಜೋಕ್ತಿಯ ಅಪವರ್ತನಗಳು X plus Y ಮತ್ತು ಎಕ್ಸ್ ಪ್ಲಸ್ 8 ಆಗಿವೆ. ಪ್ರಶ್ನೆ ಸಂಖ್ಯೆ 2, 15xy minus 6x plus 5y minus 2. ಮೊದಲು ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡ್ತೀನಿ, ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡ್ತೀನಿ. ಇವಾಗ ಇವೆರಡು ಪದಗಳಿನ ಸಾಮಾನ್ಯ ಅಪವರ್ತನ ಏನಿದೆ 3x. ಅವಾಗ ಏನು ಉಳಿಯುತ್ತೆ ಅಂದರೆ 5y minus 2 ಪ್ಲಸ್ಗೆ ಪ್ಲಸ್ಸು. ನೆಕ್ಸ್ಟ್ ಇದನ್ನು 5y minus 2 ಅಂತೇಳಿ ಬರಿತೀನಿ. ಇವಾಗ ಇವು ಎರಡುಗಳಲ್ಲಿ ಏನಿದೆ 5y minus 2 ಸಾಮಾನ್ಯ ಅಪವರ್ತನ ಇದೆ, ಹಾಗಾಗಿ 5y minus 2 ಅಂತ ಬರ್ತೀನಿ. ನೆಕ್ಸ್ಟ್ ಏನು ಉಳಿಯುತ್ತಂದರೆ ಇಲ್ಲಿ ನೋಡಿ 3x ಇದೆ, ಹಾಗಾಗಿ 3x ಅಂತ ಬರಿತೀನಿ. ಪ್ಲಸ್ಗೆ ಪ್ಲಸ್ಸು, ಇಲ್ಲೇನು ಉಳಿಯುತ್ತೆ ಅಂದರೆ 1 ಉಳಿಯುತ್ತೆ, ಹಾಗಾಗಿ 3x plus 1 ಅಂತೇಳಿ ಬರ್ತೀನಿ. ಅಂದರೆ ಈ ದತ್ತ ಬೀಜೋಕ್ತಿ ಅಪವರ್ತನಗಳು 5y minus 2 ಮತ್ತು 3x plus 1 ಆಗುತ್ತವೆ. ನೆಕ್ಸ್ಟ್ ಲೆಕ್ಕ, ax plus by minus ay minus by. ಮೊದಲು ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡೋಣ. ನೆಕ್ಸ್ಟ್ ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡೋಣ. ನೆಕ್ಸ್ಟು ಇವೆರಡು ಪದಗಳಿನ ಸಾಮಾನ್ಯ ಅಪವರ್ತನ ಎಕ್ಸು. ನೆಕ್ಸ್ಟ್ ಏನು ಉಳಿಯುತ್ತೆ ಅಂದರೆ ಎ ಪ್ಲಸ್ ಬಿ ಮೈನಸ್ಗೆ ಮೈನಸ್ಸು, ಇವೆರಡು ಪದಗಳಲ್ಲಿನ ಸಾಮಾನ್ಯ ಅಪವರ್ತನ ವೈ. ನೆಕ್ಸ್ಟ್ ಏನು ಉಳಿಯುತ್ತದೆ ಅಂದರೆ ಎ ಪ್ಲಸ್ ಬಿ. ನೆಕ್ಸ್ಟು ಇವೆರಡು ಪದಗಳಲ್ಲಿನ ಸಾಮಾನ್ಯ ಅಪವರ್ತನ a plus b, next a minus y ಆಗುತ್ತದೆ. ಅಂದರೆ ದತ್ತ ಬೀಜೋಕ್ತಿಯ ಅಪವರ್ತನಗಳು ಎ ಪ್ಲಸ್ ಬಿ ಮತ್ತು ಎಕ್ಸ್ ಮೈನಸ್ ವೈ ಆಗುತ್ತವೆ. ನೆಕ್ಸ್ಟ್ ಲೆಕ್ಕ, 15pq plus 15 plus 9q plus 25p.
ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ 15 ಪಿ ಕ್ಯೂ ಪ್ಲಸ್ 9 q plus 15 plus 25 P. ಮೊದಲು ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡೋಣ, ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡೋಣ. ಇವೆರಡು ಪದಗಳ ಸಾಮಾನ್ಯ ಅಪವರ್ತನ 3 ಕ್ಯೂ, ನಂತರ 5 ಪಿ ಪ್ಲಸ್ 3 ಉಳಿಯುತ್ತದೆ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಇವೆರಡು ಪದಗಳ ಸಾಮಾನ್ಯ ಅಪವರ್ತನ 5, ನೆಕ್ಸ್ಟ್ 3 ಪ್ಲಸ್ 5 ಪಿ ಇದರಲ್ಲಿ ಉಳಿಯುತ್ತದೆ. ನೆಕ್ಸ್ಟು 3 ಕ್ಯೂ ಇಂಟು 5 ಪಿ ಪ್ಲಸ್ 3 ಪ್ಲಸ್ 5, ಈ 3 ಪ್ಲಸ್ 5 ಪಿಯನ್ನು 5 ಪಿ ಪ್ಲಸ್ 3 ಅಂತೇಳಿ ಬರ್ತೀನಿ. ಇವಾಗ ಇವೆರಡು ಪದಗಳಲ್ಲಿ 5 ಪ್ಲಸ್ 5 ಪಿ ಪ್ಲಸ್ 3 ಸಾಮಾನ್ಯ ಅಪವರ್ತನವಾಗಿದೆ. ನೆಕ್ಸ್ಟ್ ಏನು ಉಳಿತದೆ ಅಂದರೆ ಇಲ್ಲಿ 3 ಕ್ಯೂ ಇದೆ, 3 ಕ್ಯೂ ಪ್ಲಸ್ಗೆ ಪ್ಲಸ್ಸು, ಇಲ್ಲಿ 5 ಇದೆ, 5 ಬರ್ತೀನಿ. ಹಾಗಾಗಿ ದತ್ತ ಬೀಜೋಕ್ತಿಯ ಅಪವರ್ತನಗಳು 5 ಪಿ ಪ್ಲಸ್ 3, 3 ಕ್ಯೂ ಪ್ಲಸ್ 5 ಆಗುತ್ತವೆ. ನೆಕ್ಸ್ಟ್ ಲೆಕ್ಕ Z minus 7 plus 7 X Y minus X Y Z. ಮೊದಲು ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ Z minus X Y Z minus 7 plus 7 X Y ಅಂತ ಬರ್ಕೊಂಡಿನಿ. ಮೊದಲು ಇವೆರಡು ಪದಗಳನ್ನ ಒಂದು ಗುಂಪಂತೆ ಮಾಡೋಣ. ನೆಕ್ಸ್ಟ್ ಇವೆರಡು ಪದಗಳನ್ನ ಒಂದು ಗುಂಪುಗಳನ್ನಾಗಿ ಮಾಡೋಣ. ಇವುಗಳ ಸಾಮಾನ್ಯ ಅಪವರ್ತನ ಜೆಡ್. ನೆಕ್ಸ್ಟ್ ಏನು ಉಳಿಯುತ್ತೆ ಅಂದರೆ 1 minus X Y, next ಮೈನಸ್ಗೆ minus, ಇವುಗಳ ಸಾಮಾನ್ಯ ಅಪವರ್ತನ 7, ನೆಕ್ಸ್ಟ್ 1 ಮೈನಸ್ ಎಕ್ಸ್ ವೈ. ಇವೆರಡು ಪದಗಳಲ್ಲಿ 1 ಮೈನಸ್ ಎಕ್ಸ್ ವೈ ಸಾಮಾನ್ಯ ಅಪವರ್ತನವಾಗಿದೆ. ನೆಕ್ಸ್ಟ್ ಏನು ಉಳಿಯುತ್ತದೆ ಅಂದರೆ ಜೆಡ್ ಮೈನಸ್ 7, ಅಂದರೆ ದತ್ತ ಬೀಜೋಕ್ತಿ ಅಪವರ್ತನಗಳು 1 ಮೈನಸ್ ಎಕ್ಸ್ ವೈ ಮತ್ತು ಜೆಡ್ ಮೈನಸ್ 7 ಆಗುತ್ತವೆ. ಇಲ್ಲಿಗೆ ಅಭ್ಯಾಸ 12.1 ಮುಕ್ತಾಯವಾಯಿತು. ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.